Hello friends, welcome to Rishu Kitchen. ನಾನೀಗ ಮಾಡ್ತಾ ಇರೋದು ರಾಗಿ ಬನ್ನಿ, ರಾಗಿ ಹಾಲು ಬಾಯಿ ಅಂತ ಹೇಳ್ತಾರೆ. ರಾಗಿ ಮನ್ನಿ ಅನ್ನೋದು ಜಾಸ್ತಿಯಾಗಿ ಮಂಗಳೂರು ಸೈಡ್ ಅವ್ರು ಹೇಳ್ತಾರೆ. ಇದಕ್ಕೆ ನಾನು ಕಾಲು ಕೆ ಜಿ ರಾಗಿ, ಕಾಲು ಕೆ ಜಿ ಬೆಲ್ಲ, ಒಂದು ಕಪ್ಪು ಕೊಬ್ಬರಿ ತುರಿ ಮತ್ತು ಒಂದು ಟೂ ಸ್ಪೂನು ತುಪ್ಪ, ಏಲಕ್ಕಿ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ರಾಗಿನ ಎಂಟು ಅವರ್ ನೆನೆಸಿಡ್ಬೇಕಂದ್ರೆ ಹಿಂದಿನ ರಾತ್ರಿ ನೆನೆಸಿಟ್ರೆ ಅದು ಚೆನ್ನಾಗಿರುತ್ತೆ. ಈಗ ಅದನ್ನು ನಾನು ನೆನೆಸಿಟ್ಟಿರೋ ರಾಗಿ ಮತ್ತು ಒಂದು ಕಪ್ಪು ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡಿಕೊಂಡ್ರೆ ಈ ಥರ ನೋಡಿ ಬಟ್ಟೆಯಲ್ಲಿ ಸೋಸ್ಬೇಕು. ಅದನ್ನು ಚೆನ್ನಾಗಿ ಈ ಥರ ಹಿಂಡಿ ಹಿಂಡಿ ಹಾಲು ತೆಗಿಬೇಕು. ಈಗ ಅದು ಏನು ಉಳ್ದಿರುತ್ತೋ ರಾಗಿ, ಅದನ್ನು ಇನ್ನೊಂದು ಸತಿ ಒಂದು ಎರಡು ಸತಿ ನಾವು ನೀರು ಹಾಕಿ ಅದರಲ್ಲಿ ಹಾಲು ತೆಗಿಬೋದು. ಅದರಲ್ಲಿ ತುಂಬ ಚೆನ್ನಾಗಿ ಹಾಲು ಬರುತ್ತೆ ಎರಡು ಮೂರು ಸತಿ ತೆಗೆದ್ರೂ. ಈಗ ನೋಡಿ, ನಾನು ಅದೇನು ಎಕ್ಸ್ಟ್ರಾಕ್ಟ್ ಮಾಡಿ ತೊಗೊಂಡಿದ್ದೀನೋ ಹಾಲನ್ನ, ರಾಗಿ ಹಾಲು, ಅದನ್ನೀಗ ನಾನು ಸ್ವಲ್ಪ ನೀರು ಹಾಕಿ ಕುದಿ ಬರೋಕ್ಕೆ ಇಟ್ಟಿದ್ದೀನಿ. ಇದಕ್ಕೀಗ ಕುದಿ ಬರೋ ಟೈಮಲ್ಲೇ ಏನು ಕಾಲು ಕೆ ಜಿ ನಾನು ಬೆಲ್ಲ ಹೇಳಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ರಾಗಿ ಮನ್ನಿ ಮಾಡಬೇಕಂದ್ರೆ ಕೈ ಬಿಡೋಂಗೆ ಇಲ್ಲ, ಅದಿಲ್ಲಾಂದರೆ ಒಂಥರ ಉಂಡೆ ಉಂಡೆ ಥರ ಆಗಿಬಿಡುತ್ತೆ, ಇಲ್ಲಾಂದರೆ ತಳೆ ಹಿಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಸ್ಟಿರ್ ಮಾಡ್ತಾನೇ ಇರಬೇಕು, ಕೈ ತಿರುಗಿಸ್ತಾನೇ ಇರಬೇಕು. ಆಮೇಲೆ ಇದು ರಾಗಿ ಹಾ ರಾಗಿಯೇ ತುಂಬ ಒಳ್ಳೆಯ ಫುಡ್ಡು. ಅದು ರಾಗಿ ಹಾಲು ಏನು ತೆಗಿತೀವೋ ಅದರಲ್ಲಿ vitamin rich vitamin, iron, calcium ಎಲ್ಲ ಅದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಅದಕ್ಕೆ ಇದು ಬೆಲ್ಲ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ, ದೊಡ್ಡವ್ರಿಗಾಗಲಿ, ಏಜ್ ಆದವ್ರಿಗಾಗಲಿ ಇದು ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ನೋಡಿ, ಅದು ತಿಕ್ಕಾಗ್ತಾ ಇದೆಯಲ್ಲ, ಅದಕ್ಕೆ ಒಂದೊಂದು ಸ್ಪೂನ್ ಅವಾಗವಾಗ ಒಂದು ಎರಡು ಸತಿ ಒಂದೊಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ತಿಕ್ ತಿರುಗಿಸ್ತಾ ಇರಿ. ಈಗ ನೋಡಿ, ಆ ಕಲರು ಚೇಂಜ್ ಆಗಿದೆ, ನೀವು ಅಬ್ಸರ್ವ್ ಮಾಡಿ. ಆಮೇಲೆ ಅದು ಕ್ವಾಂಟಿಟಿನೂ ಕಮ್ಮಿ ಆಗಿದೆ. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ತಿರುಗಿಸ್ಕೊಳ್ಬೇಕು. ನೋಡಿ, ಅದು ತಿಕ್ನೆಸ್ ಫುಲ್ ಚೇಂಜ್ ಆಗಿದೆ. ಈಗ ನೋಡಿ, ಇದು ಹೇಗೆ ನಿಮ್ಗೆ ಅದು ಹಾಲ್ಬಾಯಿ ಅಂಶಕ್ಕೆ ಬಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ, ಅದು ಏನು ತೆಗೆದು ತಿರ್ಗಾ ಅದನ್ನು ಡ್ರಾಪ್ ವೈಸ್ ಕೊಟ್ಟು ಬಿಟ್ಟರೆ ಅದು ಅಲ್ಲೇ ಸ್ಟಿಕ್ ಆಗಬೇಕು. ನೋಡಿ ನೋಡಿ ಅದು ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಅಲ್ಲೇ ಅದ್ರ ಮೇಲೇ ಬೀಳಬೇಕದು. ಆಗ ಅದು ಹಾಲ್ಬಾಯಿ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಹೇಳಿ, ಮನ್ನಿ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ. ಈಗ ನೋಡಿ, ಇನ್ನೊಂದು ತೋರಿಸ್ತೀನಿ. ಈ ಸೌಟಲ್ಲಿ ನಾನು ತೆಗೆದ್ರೆ ಅದು ಮಧ್ಯ ಸ್ಪೇಸ್ ಬಂದಿದೆ, ಇದು ಪರ್ಫೆಕ್ಟ್ ಆಗಿದೆ ಅಂತ. ಈಗ ನನ್ನ ತಟ್ಟೆಗೆ ಆಲ್ರೆಡಿ ನಾನು ತುಪ್ಪನ ಗ್ರೀಸ್ ಮಾಡಿಟ್ಟಿದ್ದೀನಿ. ಇದನ್ನು ಅದಕ್ಕೆ ಹಾಕಿಬಿಟ್ಟು ಒಂದು ಟೂ ಟೂ ತ್ರೀ ಅವರ್ಸ್ ಬಿಡಬೇಕು. ಅದು ಕೂಲ್ ಆಗಬೇಕು, ಫುಲ್ ಕೂಲ್ ಆಗಬೇಕು. ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಸಾಫ್ಟಿ ಸಾಫ್ಟಿಯಾಗಿರುತ್ತಲ್ಲ, ಏಜ್ ಆದವ್ರಿಗೂ ಇದು ಇಷ್ಟ ಆಗುತ್ತೆ. ಮತ್ತು ತುಂಬ ಹೆಲ್ತಿ ಫುಡ್ ಇದು. ಮಾಡಿ ಹೇಗೆ ಬರುತ್ತೆ ಅಂತ ಟೇಸ್ಟ್ ನನಗೆ ರಿಪ್ಲೈ ಮಾಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತಟ್ಟೆ ಈಗ ಗಟ್ಟಿಯಾಗಿದೆ ಅದು, ನಾನು ಅದನ್ನೇ ನಾನು ನಿಮಗೆ ತೋರಿಸ್ತಾ ಇರೋದು.
ಈ ಸೈಡ್ ನಾನು ತೆಗೆದು ತೋರಿಸಿದ್ರೆ ಅದು ನೋಡಿ, ಅದು ಪ್ಲೇಟ್ ಬಿಟ್ಕೊಳ್ತಾ ಇದೆ. ಇದು ಫುಲ್ಲು ಒಂದು ಆಫ್ಟರ್ ತ್ರೀ ಫೋರ್ ಅವರ್ಸ್ ಆದಮೇಲೆ ನಾನು ಇದನ್ನು ಕಟ್ ಮಾಡೋಕ್ಕೆ ತೊಗೊಳ್ತಾ ಇರೋದು ಫ್ರೆಂಡ್ಸ್. ಈಗ ನೋಡಿ, ಇದನ್ನು ನಿಮಗೆ ಯಾವ ಶೇಪಲ್ಲಿ ಆ ಶೇಪಲ್ಲಿ ಬೇಕಂದರೆ ಕಟ್ ಮಾಡಿಕೊಂಡು ನೀವು ಸರ್ವ್ ಮಾಡ್ಬೋದು. ಹೇಗೆ ಬರುತ್ತೆ ಅಂತ ನನಗೆ ಹೇಳಿ ಫ್ರೆಂಡ್ಸ್. ನಿಮ್ಮ ಲೈಕು, ಶೇರು, ಸಬ್ಸ್ಕ್ರೈಬೇ ನನಗೆ ರಿಪ್ಲೈ ಕೊಟ್ಟಂಗೆ ನಿಮಗೆ ಇಷ್ಟ ಆಗಿದೆ ಅಂತೇಳಿ. ನೋಡಿ, ಈಗ ನಾನು ಕಟ್ ಮಾಡಿದ್ದೀನಿ, ಅದು ಮ ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ಬರುತ್ತೆ ಅಂಥೇಳಿ. ಇದು ಎಲ್ರಿಗೂ ಇಷ್ಟ ಆಗೋಂಥ ಸ್ವೀಟ್ ಇದು. ರಾಗಿ ಪುಡ್ಡಿಂಗ್ ಅಂತಲೂ ಹೇಳ್ತಾರೆ ಇಂಗ್ಲೀಷಲ್ಲಿ. ನೋಡಿ, ಇದು ಹೇಗೆ ಬರುತ್ತೆ ಅಂತೇಳಿ ನನಗೆ ರಿಪ್ಲೈ ಮಾಡಿ. ನೋಡಿ, ಈಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿದೆ, ಜೆಲ್ಲಿ ಥರ ಇದೆ ಇದು. ಚಿಕ್ಕ ಮಕ್ಳಿಗಂತೂ ಜೆಲ್ಲಿ ಅಂತ ಕೊಟ್ಟರೆ ಅವ್ರು ಆರಾಮ್ಸೆ ತಿಂದ್ಬಿಡ್ತಾರೆ ಅವರು. ಔಟ್ಸೈಡ್ ಜೆಲ್ಲಿಗಿಂತ ಇದೇ ಎಷ್ಟೋ ಹೆಲ್ತಿಯಾಗಿರುತ್ತೆ. ನೋಡಿ, ಇದು ನಾನು ತೋರಿಸ್ತಾ ಇದ್ದೀನಿ, ನಾನು ಕಟ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ತೋರ್ಸ್ ನೋಡಿ ಎಷ್ಟು ಸಾಫ್ಟಾಗಿ ಇದೆ ಅದು. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಫ್ರೆಂಡ್ಸ್. ಹೇಗೆ ಬರುತ್ತೆ ಅಂತೇಳಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಈಸಿಯಾಗಿದೆ. Thank you.